ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಒನ್ ರೆಸ್ಟ್ ಫೈವ್ನ ಲಿಸ್ಟನ್ನು ಬಿಟ್ಟಿದ್ದಾರೆ. ಅದೇ ರೀತಿ ಈಗ ಐದನೇ ತಾರೀಕಿಂದ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಫಿಸಿಕಲ್ ಕೂಡ ನಡೀತಾವೆ. ಇದು ಬಂದು ಕೆ ಪಿ ಟಿ ಸಿ ಎಲ್ದು ಮಾತ್ರ ಫಿಸಿಕಲನ್ನು ನಡೀತಾವೆ. ಹಾಗಿದ್ರೆ ಎಲ್ಲ ಅಭ್ಯರ್ಥಿಗಳಿಗೂ ಹೇಳಿದ್ದೇನಪ್ಪ ಅಂದ್ರೆ, ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ತೆಗೆದುಕೊಂಡವರು ಮಾತ್ರ ಫಿಸಿಕಲ್ಗೆ ಅಟೆಂಡ್ ಆಗಬೇಕು, ಉಳಿದ ಅಭ್ಯರ್ಥಿಗಳಿಗೆ ಫಿಸಿಕಲ್ಗೆ ಅಲಾವಿಲ್ಲ ಅಂತ ಕೂಡ ತಿಳಿಸಿರ್ತಾರೆ. ಹಾಗಿದ್ರೆ ಫಿಸಿಕಲ್ ಫಿಟ್ನೆಸ್ಸಲ್ಲಿ ಏನೇನೆಲ್ಲ ಚೆಕ್ ಮಾಡ್ತಾರೆ, ಯಾವ ರೀತಿ ತೆಗೆಸ್ಬೇಕು, ನಾವು ಅದನ್ನು ಪ್ರಾಥಮಿಕದಲ್ಲಿ ಆರೋಗ್ಯ ಕೇಂದ್ರದಲ್ಲಿ ತೆಗೆಸ್ಬೇಕಾ, ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ತೆಗೆಸ್ಬೇಕಾ ಎಂಬುದನ್ನು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಸ್ನೇಹಿತರೆ, ಇದು ಬಂದು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಫಿಸಿಕಲ್ ಫಿಟ್ನೆಸ್ಸನ್ನು ತೆಗೆಸಬೇಕು. ಈಗ ಆಲ್ರೆಡಿ ಎಲ್ಲರೂ ಕೂಡ ಆಯ್ಕೆ ಆಗಿದ್ದರೆ, ಯಾರೆಲ್ಲ ಆಯ್ಕೆ ಆಗಿದ್ರು ಒಂದಷ್ಟು ರೂಪಾಯಿಗೆ ಅವ್ರದ್ದು ಲಿಸ್ಟ್ ಆಲ್ರೆಡಿ ಚೆಕ್ ಮಾಡಿದ್ರಿ, ಆಲ್ರೆಡಿ ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಮಾಡ್ಕೊಂಡ್ರಿ. ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡದೇ ಇರುವ ಅಭ್ಯರ್ಥಿಗಳು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋ ಲಿಂಕನ್ನು ಹಾಕಿರ್ತೀವಿ. ಇನ್ನೂ ಯಾರೆಲ್ಲ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಲ್ಲ, ಆದಷ್ಟು ಬೇಗ ಹೋಗಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿ ಇಟ್ಟುಕೊಳ್ಳಿ. ಸ್ನೇಹಿತರೆ, ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಉಂಟಾಗಿದ್ದ ಪ್ರಶ್ನೆ ಏನಪ್ಪ ಅಂದ್ರೆ, ಫಿಟ್ನೆಸ್ ಸರ್ಟಿಫಿಕೇಟನ್ನು ತೆಗೆಸ್ಬೇಕ್ರಿ, ಫಿಸಿಕಲ್ ಫಿಟ್ನೆಸ್ಸನ್ನು ತೆಗೆಸ್ತೀವಿ ರೀ, ಓಕೆ, ಅದನ್ನು ಎಲ್ಲಿ ತೆಗೆಸ್ಬೇಕ್ರಿ, ತೆಗೆಸುವಾಗ ಏನೇನು ಚೆಕ್ ಮಾಡ್ತಾರೆ, ನಾವು ಏನೇನು ತೆಗೆದುಕೊಂಡು ಹೋಗ್ಬೇಕಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ನೀವು ಫಿಸಿಕಲ್ ಫಿಟ್ನೆಸ್ಸನ್ನು ಎಲ್ಲಿ ತೆಗೆಸ್ಬೇಕಪ್ಪ ಅಂದ್ರೆ, ಆದಷ್ಟು ನಿಮ್ಮ ತಾಲೂಕು ಆಸ್ಪತ್ರೆಯಲ್ಲಿ, ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ತೆಗೆಸ್ತಾರೆ ಇದನ್ನು, ಅಥವಾ ಜಿಲ್ಲೆ, ನೀವು ಜಿಲ್ಲೆಗೆ ಹತ್ತಿರವಾಗಿದ್ದರೆ ಜಿಲ್ಲಾದಲ್ಲಿ ತೆಗೆಸ್ರಿ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತೆಗಿಯಂಗಿಲ್ಲ ರೀ. ಹುಬ್ಬಳ್ಳಿ ಮಟ್ಟದಲ್ಲಿ ಏನಿರುತ್ತಲ್ಲ ಅಂಥ ವಲಯದಾಗ ಅಥವಾ ನಿಮ್ಮ ವಿಲೇಜ್ದಲ್ಲಿ ಏನಿರುತ್ತಲ್ಲ ಅಲ್ಲಿ ಇದನ್ನು ತೆಗೆದುಕೊಡಂಗಿಲ್ಲ ರೀ. ತೆಗೆದುಕೊಟ್ಟರು ಕೂಡ ಇಲ್ಲಿ ನಿಮ್ಮ ಹಿರಿಯ ವೈದ್ಯಕ ವೈದ್ಯ ಅಧಿಕಾರಿದ ಸಿಗ್ನೇಚರ್ ಬೇಕಾಗ್ತದೆ ಮತ್ತು ಸೀಲ್ ಬೇಕಾಗ್ತದೆ, ಅವ್ರ ಹತ್ತಿರ ಇರಂಗಿಲ್ಲ. ಅದಕ್ಕಾಗಿ ಆದಷ್ಟು ನಿಮ್ಮ ತಾಲೂಕು ಅಥವಾ ಜಿಲ್ಲಾದಲ್ಲಿ ಹೋಗಿ ತೆಗೆಸ್ಕೊಳ್ಳಿ. ಯಾಕಂದರೆ ಇಲ್ಲಿ ಇಂಪಾರ್ಟೆಂಟಾಗಿ ಅವ್ರಿಗೆ ಬೇಕಾಗಿರೋದು ಎಮ್ ಬಿ ಬಿ ಎಸ್ ಮುಗಿಸಿದ ವೈದ್ಯಾಧಿಕಾರದ ಸಿಗ್ನೇಚರ್ ಸೀಲ್ ಬೇಕಾಗಿರ್ತದೆ. ಅದು ಬಂದು ನಿಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇರ್ತದೆ, ಹೋಗಿ ಅಲ್ಲೇ ಕೂಡ ತೆಗಿಸ್ಬೇಕು. ಹಾಗಿದ್ರೆ ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕ್ರಿ ಏನು ಅಂತ ನೋಡಿದರೆ ಸ್ನೇಹಿತರೆ, ಮೊದಲಿಗೆ ನೀವು ನಿಮ್ಮ ಜಿಲ್ಲಾ ಅಥವಾ ಆದಷ್ಟು ಎಲ್ಲರೂ ಕೂಡ ಜಿಲ್ಲೆಯಲ್ಲಿ ಹೋಗಿ ತೆಗೆಸಿಕೊಂಡ್ರೆ ಬೆಸ್ಟ್. ನಮ್ಮ ಜಿಲ್ಲಾ ಆಗೋದಿಲ್ಲ ಅಂದ್ರೆ ತಾಲೂಕಲ್ಲಿ ಹೋಗಿ, ತಾಲೂಕಲ್ಲಿ ಕೂಡ ಇರ್ತಾರೆ. ಒಂದೊಂದು ಸಾರಿ ಏನಾದರೂ ರಜೆಯಲ್ಲಿದ್ರಂದ್ರೆ ಆದಷ್ಟು ಈಗ ಆಲ್ರೆಡಿ ಇವತ್ತು ಎರಡು ಒಂದನೇ ತಾರೀಕು, ಇನ್ನೇನು ಕೇವಲ ಅಂದ್ರೆ ನಿಮ್ಗೆ ಮೂರು ದಿವ್ಸ ಟೈಮ್ ಐತಿ. ಮೂರು ದಿವ್ಸದಾಗ ಒಂದು ರವಿವಾರ ಬರ್ತದೆ ರೀ ಈ ಥರ. ಅದಕ್ಕಾಗಿ ನಾಳೆ ಅಥವಾ ಇವತ್ತು ಅಥವಾ ನಾಡಿದ್ದು ಈ ಮೂರು ದಿನದ ಒಳಗಡೆ ತೆಗೆಸ್ರಿ. ಯಾಕಂದ್ರೆ ಆಲ್ರೆಡಿ ಒಬ್ಬೊಬ್ರದ್ದು ಐದನೇ ತಾರೀಕಿಗೆ ಬಂದವ್ರಿ ಫಿಸಿಕಲ್. ಐದನೇ ತಾರೀಕಿಗೆ ಬಂದವರು ಇವತ್ತು ಏನೇ ಕೆಲಸ ಇದ್ದರೂ ಕೂಡ ಹೋಗಿರಿ, ತೆಗ್ಸೊಂಬರ್ರಿ. ಮಧ್ಯಾಹ್ನ ಮೇಲಾದರೂ ಪರವಾಗಿಲ್ಲ ಹೋರಿ. ಯಾಕಪ್ಪ ಅಂದ್ರೆ ಈಗ ಎಲ್ಲ ಕಡೆಯಿಂದ ಅಭ್ಯರ್ಥಿಗಳು ಬಂದು ತೆಗೆಸ್ತಿರ್ತಾರೆ. ಯಾಕಂದ್ರೆ ನೀವು ಒಂದೇ ಜಿಲ್ಲೆದವ್ರು ಅಂತಲ್ಲ, ಎಲ್ಲ ಜಿಲ್ಲೆದವರು ಕೂಡ ತೆಗ್ಸಾಕತ್ತಿರ್ತಾರೆ, ನೀವು ಕೂಡ ಹೋಗಿ ತೆಗೆಸೋರಿ.
ನಿಮ್ಮ ಹತ್ತಿರದ ನೀವು ಈಗ ಆಲ್ರೆಡಿ ನಾ ಧಾರವಾಡದ ಅಭ್ಯರ್ಥಿ, ಸಾರಿ, ನಾ ಬಾಗಲಕೋಟೆ ಅಭ್ಯರ್ಥಿನ ಈಗ ಆಲ್ರೆಡಿ ಧಾರವಾಡದಾಗ ಅದೀನಿ, ಮತ್ತು ನಾ ಊರಿಗೆ ಬರೋದಾಕತ್ರ ಇದ್ರ ಸಂಬಂಧ ಅಂತೇಳಿ ಏನೋ ಗಾಬರಿ ಮಾಡ್ಕೋಕೆ ಹೋಗ್ಬೇಡ್ರಿ. ನೀವು ಎಲ್ಲಿ ಇರ್ತೀರ ನೋಡಿರಿ. ಈಗ ನೀವು ಬೆಂಗಳೂರು, ನೀವು ಬಾಗಲಕೋಟೆದವ್ರು ಇದ್ದರು ಬೆಂಗಳೂರದವ್ರು ಇದ್ದರೂ ಪರವಾಗಿಲ್ಲ, ಬೆಂಗಳೂರದವ್ರು ಬಾಗಲಕೋಟೆದಾಗಿದ್ದರೂ ಪರವಾಗಿಲ್ಲ, ನೀವು ಯಾವ ಜಿಲ್ಲೆಯದವರು ಆಗಿರಲಿ ನಿಮ್ದು ಹತ್ತಿರ ಯಾವ್ದು ಇರ್ತದೆ ನೋಡಿರಿ, ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾ ಆಸ್ಪತ್ರೆ, ಅಲ್ಲಿ ಹೋಗಿ ನಿಮ್ಮದು ತೆಗೆಸ್ಕೋಬೋದಾಗಿರ್ತದೆ. ಯಾಕಂದರೆ ಫಿಸಿಕಲ್ ಫಿಟ್ನೆಸ್ಸನ್ನು ಎಲ್ಲಿ ಬೇಕಾದರೂ ತೆಗೆಸ್ತಾರೆ. ಆದರೆ ನೀವು ಇಂಪಾರ್ಟೆಂಟಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಒಯ್ಬೇಕಾಗ್ತದೆ, ತಿಳಿತಲ್ಲ ಸ್ನೇಹಿತರೆ. ಮೊದಲಿಗೆ ನೀವು ಆಸ್ಪತ್ರೆಗೆ ಹೋಗೋ ಮುನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಹ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗ್ರಿ. ಅದೇ ರೀತಿ ಇಲ್ಲಿ ಹಾಸ್ಪಿಟ್ಲಿಗೆ ಎಂಟ್ರಿ ಆಗೋ ಮೊದಲೇ ಅಲ್ಲಿ ಏನು ಜೆರಾಕ್ಸ್ ಸೆಂಟರ್ ಇರ್ತದೆ, ಜೆರಾಕ್ಸ್ ಸೆಂಟರ್ದಾಗ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಹೋಗ್ರಿ. ಒಳಗೆ ಹೋಗಿದ ಮೇಲೆ ಮತ್ತೆ ಬರೋಕೆ ಮತ್ತೊಂದು ಹಾಫ್ ಆ್ಯನ್ ಅವರ್ ವೇಸ್ಟ್ ಮಾಡಿಬಿಡ್ತೀರಿ ಟೈಮ. ಆದಷ್ಟು ಆಲ್ರೆಡಿ ಮೊದಲೇ ತೆಗೆದುಕೊಂಡು ಒಳಗೋರಿ. ಹೋದ ನಂತರ ಎಂಟ್ರಿಯಲ್ಲಿ ನಿಮಗೆ ರಿಸೆಪ್ಷನ್ದಾಗ ಐದು ರೂಪಾಯಿ ಕೊಟ್ಟು ಚೀಟಿ ಮಾಡಿಸ್ಬೇಕು ರೀ. ಐದನ ಹತ್ತು ರೂಪಾಯಿ ಇರುತ್ತೆ, ಅಷ್ಟು ಜಾಸ್ತಿ ಏನು ಇರಂಗಿಲ್ಲ. ಐದರಿಂದ ಹತ್ತು ರೂಪಾಯಿ ಕೊಟ್ಟು ರಿಸೆಪ್ಷನ್ದಾಗ ಚೀಟಿ ಮಾಡಿಸಿ ಏನಂತ ಹೇಳಿ ಮಾಡಿಸ್ಬೇಕಪ್ಪ ಅಂದ್ರೆ ನಂದು ಕೆ ಪಿ ಟಿ ಸಿ ಎಲ್ದು ಫಿಸಿಕಲ್ ಐತ್ರಿ, ಅದಕ್ಕಾಗಿ ನಮ್ಗೆ ಫಿಸಿಕಲ್ ಸರ್ಟಿಫಿಕೇಟ್ನ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನ ತೆಗೆದುಕೊಂಡು ಬಾ ಅಂದಾರ. ಅದಕ್ಕಾಗಿ ನಮ್ಗೆ ಅದ್ರ ಅದ್ರ ಸಂಬಂಧಿಸಿದ ಚೀಟಿ ಮಾಡಿ ಕೊಡ್ರಿ, ಮತ್ತು ಅಲ್ಲಿ ಎಲ್ಲಿ ಚೆಕಪ್ ಮಾಡ್ತಾರಂತ ಕೇಳ್ಕೊಂಡು ಹೋಗ್ರಿ. ಗೊತ್ತಿದ್ದವ್ರಿಗೆ ಪರವಾಗಿಲ್ಲ, ಬಟ್ ಗೊತ್ತಿರೋರಿಗೆ ಇದನ್ನು ತಿಳಿಸ್ತಾ ಇರೋದು. ಹೋಗಿ ಚೆಕ್ ಅವ್ರು ಹೇಳ್ತಾ ಇಷ್ಟು ನಂಬರ್ದಾಗ ಆ ರೂಮ್ನಾಗ ಹೋಗಿ ಚೆಕ್ ಮಾಡ್ತಾರಂತ ಹೇಳ್ತಾರೆ. ಹಾಗಿದ್ರೆ ಅಲ್ಲಿ ಏನೇನೆಲ್ಲ ಚೆಕ್ ಮಾಡ್ತಾರೆ, ಏನೇನೆಲ್ಲ ಇರಬೇಕು ನಮ್ಮ ಹತ್ರ ಅಂದ್ರೆ ಹೈಟ್ ಎಷ್ಟು, ವೇಟ್ ಎಷ್ಟು ಅಂತ ಕೇಳಾಕತ್ತೀರಿ, ಅದನ್ನು ಕೂಡ ಇಲ್ಲಿ ತಿಳಿಸ್ತೀನಿ ಸ್ನೇಹಿತರು. ಅವ್ರು ನಿಮ್ಮ ಮೊದಲಿಗೆ ಚೆಕ್ ಮಾಡೋದು ಹೈಟು, ನಂತರ ವೇಟ್ ಚೆಕ್ ಮಾಡ್ತಾರೆ, ನಂತರ ಕಣ್ಣನ್ನು ಚೆಕ್ ಮಾಡ್ತಾರೆ. ಸಿಕ್ಸ್ ಬೈ ಸಿಕ್ಸ್ ಆಗಿರ್ಬೋದು, ನೈನ್ ಬೈ ಸಿಕ್ಸ್ ಆದ್ರೂ ಒಟ್ಟು ಚೆಕ್ ಮಾಡ್ತಾರೆ. ಮತ್ತು ಇದಾದಮೇಲೆ ನಿಮ್ಮದು ರಕ್ತವನ್ನು ಚೆಕಪ್ ಮಾಡ್ತಾರೆ. ನಿಮ್ಮದು ಯಾವ ಗ್ರೂಪ್ ಐತಿ ಮತ್ತು ರಕ್ತದ ಪಾಯಿಂಟ್ ಎಷ್ಟು ಐತಿ ಅದು ಕೂಡ ಚೆಕ್ ಮಾಡ್ತಾರೆ. ಒಂದು ಸ್ವಲ್ಪ ವೇರಿಯೇಷನ್ ಕಡಿಮೆ ಇತ್ತಂದ್ರೂ ಕೂಡ ಮಾಡ್ತಾರೆ. ರಕ್ತದ ಪಾಯಿಂಟ್ ನನ್ಗೆ ಕಡಿಮೆ ಐತ್ರಿ ತುಂಬ ಅನ್ನೋದು ಕೂಡ ಎಲ್ಲ ಮಾಡಿ ಕಳಿಸ್ತಾರೆ. ಅದಕ್ಕೆ ಇನ್ನೊಂದು ಸಂಪೂರ್ಣವಾಗಿ ಮುಂದೆ ಕೊಡ್ತೀನಿ ರೀ. ಮತ್ತು ಇದಾದಮೇಲೆ ಬಿ ಪಿಯನ್ನು ಚೆಕ್ ಮಾಡ್ತಾರೆ, ಬ್ಲಡ್ ಪ್ರೆಷರನ್ನು ಅದನ್ನು ಕೂಡ ಚೆಕ್ ಮಾಡ್ತಾರೆ. ಇಷ್ಟೆಲ್ಲ ಚೆಕ್ ಮಾಡ್ತಾರೆ, ತಿಳಿತಲ್ಲ. ಇದನ್ನು ಹೊರತುಪಡಿಸಿ ಇನ್ನೊಂದೆರಡು ಸಣ್ಣ ಪುಟ್ಟ ಇದ್ದರೂ ಕೂಡ ಚೆಕ್ ಮಾಡ್ತಾರೆ. ಇನ್ನು ಇಂಪಾರ್ಟೆಂಟಾಗಿ ಹುಡುಗರಿಗೆ ಕಟ್ಟೆ ಕಡೆಯದಾಗಿ ಹುಟ್ಟಾಗಿರೋ ಪ್ರಶ್ನೆ ಏನಪ್ಪ ಅಂದ್ರೆ, ನಂದು ಹೈಟ್ ಕಡಿಮೆ ಐತ್ರಿ, ನಂದು ತೂಕ ಇಲ್ರಿ, ಮತ್ತು ರೀ ನಂದು ಕಣ್ಣು ಕರೆಕ್ಟ ಇಲ್ರಿ, ಅಂದ್ರೆ ನಾನು ಸಿಕ್ಸ್ ಬೈ ಸಿಕ್ಸ್ ಫೇಲ್ ಹಾಕೀನಿ ರೀ, ಈ ರೀತಿ ಎಲ್ಲ ಹೇಳ್ತಾರೆ ಸ್ನೇಹಿತರೆ. ಇದಕ್ಕೆ ನಮ್ಮ K P T C L ಇಲಾಖೆಯಿಂದ ಬಂದ ಮಾಹಿತಿ ಪ್ರಕಾರ ಅಫಿಷಿಯಲ್ ಆಗಿ ಮಾಹಿತಿಯನ್ನು ಕೊಟ್ಟಾರಪ್ಪ. ಇಲ್ಲಿ ಯಾವುದೇ ರೀತಿಯ ಹೈಟನ್ನು ಮೆನ್ಷನ್ ಮಾಡಿಲ್ಲ, ತೂಕವನ್ನು ಮೆನ್ಷನ್ ಮಾಡಿಲ್ಲ, ಇಲ್ಲಿ ನಿಮಗೆ ಸಿಕ್ಸ್ ಬೈ ಸಿಕ್ಸ್ ಸಿಕ್ಸನ್ನ ಹೇಳ್ಬೇಕಂತ ಮೆನ್ಷನ್ ಮಾಡಿಲ್ಲ, ಬಿ ಪಿ ಎಷ್ಟು ಇರ್ಬೇಕಂತ ಇದನ್ನು ಯಾವುದೇ ರೀತಿ ಹೇಳಿಲ್ಲ. ಜಸ್ಟ್ ಅವ್ರು ನೀವು ಫಿಟ್ ಆಗಿದ್ದೀರಿ ಅಂತ ತಿಳ್ಕೊಳಕ್ಕೆ ಅಷ್ಟೇ ರೀ. ಇಲ್ಲಿ ನಿಮ್ಮದು ಹೈಟು ಮೂರು ಪಾಯಿಂಟ್ ಮೂರು ಅಡಿ ಇರಲಿ, ಆರು ಪಾಯಿಂಟ್ ಮೂರು ಅಡಿ ಇರಲಿ, ಒನ್ನೂರು ಅದೇ ರೀತಿ ಸೆಂಟಿಮೀಟರ್ ಹೇಳ್ತೀನಿ ರೀ, ಒನ್ನೂರ ಐವತ್ತು ಸೆಂಟಿಮೀಟ್ರ್ ರೀ, ಒನ್ನೂರ ನಲ್ವತ್ತು ರೀ, ಒಂದೂರ ಮೂವತ್ತು ರೀ. ಇಲ್ಲಿ ಹೈಟ್ ಏನೂ ಬೇಕಾಗಿಲ್ಲ ರೀ. ನೀವು ಜಸ್ಟ್ ನಿಮ್ದು ಏನು ಟಾರ್ಗೆಟ್ ಕೊಟ್ಟಿರ್ತಾರೆ ಎಂಟು ಮೀಟ್ರ್ ಕಂಬ ಹತ್ತಬೇಕು, ರನ್ನಿಂಗನ್ನು ಪಾಸ್ ಮಾಡಬೇಕು, ಅಷ್ಟೇ ಇರೋದಿಲ್ಲಿ. ರನ್ನಿಂಗು ಫಿಸಿಕಲ್ ಉಳ್ಕೆದೇನಿದಲ್ಲ. ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಫಿಸಿಕಲನ್ನು ಯಾವ ರೀತಿ ಕ್ರ್ಯಾಕ್ ಮಾಡೋದಂತ ಕೂಡ ತಿಳಿಸ್ತೀನಿ.
ಇಷ್ಟೆಲ್ಲ ಇರ್ತೈತೆ ರೀ. ನಿಮ್ದು ಇಲ್ಲಿ ರಕ್ತ ಓ ಪಾಸಿಟಿವ್ ಆಗಿರಲಿ, ಬಿ ಪಾಸಿಟಿವ್ ಆಗಿರಲಿ, A B A B positive ಏನೂ ಕೇಳಂಗಿಲ್ಲ ರೀ. ಜಸ್ಟ್ ನೀವು ಫಿಟ್ ಆಗಿದ್ರಿ ಅವತ್ತು ಬರೋ ದಿನದಲ್ಲಿ ಈ ರೀತಿ ಫಿಟ್ ಆಗಿದ್ರೆ ಅಂತ ತೋರಿಸ್ತಾರೆ. ಜಸ್ಟ್ ಇದು ನಿಮಗೆ ನೀವು ಫಿಸಿಕಲಿ ಫಿಟ್ ಇದೆ ಅಂದರೆ ಎಕ್ಸಾಮಲ್ಲಿ ಯಾವುದೇ ರೀತಿ ನ್ಯೂನತೆಯಿಂದ ಬಳಲಾಕತ್ತಿಲ್ಲ ಅಂದ್ರೆ ನೀವು ಅಲ್ಲಿ ಹೋಗಿ ಏನಾದರೂ ಹೆಚ್ಚು ಕಡಿಮೆ ಆಗಿ, ಈಗ ಕೆಟ್ಟದ್ದ ಮಾತಾಡೋದಾದ್ರೆ ನೀವು ಏನಾದರೂ ಗಂಭೀರ ಗ ಇದು ಆದ್ರಪ್ಪ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಯ್ತಂದ್ರೆ, ಅಥವಾ ರನ್ನಿಂಗ್ ಓಡ್ತಾ ಓಡ್ತಾನೆ ಚಕ್ರ ಬಿದ್ದು ಬಿದ್ರಿ ಅಂದ್ರೆ, ಅದಕ್ಕಾಗಿ ಇಲಾಖೆದವ್ರು ಏನು ಮಾಡ್ತಾರೆ, ಇದನ್ನು ತೆಗೆಸ್ಕೊಳಕ್ಕೆ ಹೇಳ್ತಾರೆ ನಿಮಗೆ ಫಿಸಿಕಲ್ ಫಿಟ್ನೆಸ್ಸನ್ನು. ಆದಷ್ಟು ಏನಿದೆ ಅಲ್ಲ ಒಂದು ಹತ್ತು ದಿನದ ಒಳಗಡೆ ಇರೋ ಫಿಸಿಕಲ್ ಫಿಟ್ನೆಸ್ಸನ್ನು ಒಯ್ಯಿರಿ, ಇದು ಬೆಸ್ಟಪ್ಪ. ಅಂದ್ರೆ ಈಗ ನಿಮ್ಮದು ಈಗ ಡೇಟ್ ನಂತರ ಅನೌನ್ಸ್ ಮಾಡಿ ಫಿಸಿಕಲ್ ಫಿಟ್ನೆಸ್ ಬೇಕಂತ ನಿಮ್ಗೆ ಆಲ್ರೆಡಿ ಗೊತ್ತಾಗೈತೆ ರೀ. ಇಪ್ಪತ್ತೈದನೇ ಇಪ್ಪತ್ತೆಂಟನೇ ತಾರೀಕಿಂತ ನಂಗೆ ಗೊತ್ತೈತಿ. ನಾವು ಹೋಗಿ ಇಪ್ಪತ್ತೆಂಟನೇ ತಾರೀಕಿಂತ ನಾನು ತೆಗ್ಸಿನ್ರಿ ಅದು ನಡೀತೇ ಇಲ್ಲ. ನಡೀತಿದ್ರೆ ಆದಷ್ಟು ಒಂದು ಹತ್ತರಿಂದ ಹದಿನೈದು ದಿನದ ಒಳಗಡೆ ಇರ್ಬೇಕು ರೀ. ಬೆಸ್ಟ್ ಅಂದ್ರೆ ಹತ್ತು ದಿನದ ಒಳಗಡೆ ಇತ್ತಂದ್ರೆ ಬೆಸ್ಟ್ ರೀ. ಆದಷ್ಟು ಎಲ್ಲರೂ ಕೂಡ ಈಗ ಇವತ್ತು ಅಥವಾ ನಾಳೆ ಹೋಗಿ ಫಿಸಿಕಲ್ ಫಿಟ್ನೆಸ್ಸನ್ನು ತೆಗೆದು ತೆಗೆಸ್ಕೊಂಡು ಬರ್ರಿ. ಯಾಕಂದ್ರೆ ಡಾಕ್ಟ್ರ್ ಏನಾದರೂ ಆ ಸಮಯದಲ್ಲಿ ನೀವು ಹೋಗಿಲ್ಲ, ಹೋದಾಗ ಇರಲಿಲ್ಲಪ್ಪ ಅಂದ್ರೆ ನಿಮಗೆ ತೊಂದರೆ ಉಂಟಾಗ್ತದೆ ರೀ. ತಿಳಿತಲ್ಲ? ಅವ್ರು ನಿಮಗೆ ಏನು ಚೆಕ್ ಮಾಡ್ಯಾರ ಏನು ಮಾಡ್ಯಾರ ಅಂತ ಕೇಳಂಗಿಲ್ಲ ರೀ. ಅವ್ರಿಗೆ ಬೇಕಾಗಿದ್ದು ಮುಖ್ಯವಾಗಿ M B B S doctor ಮುಗಿಸಿದ signature seal. M B B S ಅಲ್ಲಿ ಒಟ್ಟು ವೈದ್ಯಾಧಿಕಾರಿಗಳದ್ದು ಅವರು ಸಿಗ್ನೇಚರು ಸೀಲನ್ನು ನೋಡ್ತಾರೆ, ಅದು ಅವರಿಗೆ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಪ್ರಾಥಮಿಕ ಬಿಟ್ಟು ಬಿಡ್ರಿ, ಆದಷ್ಟು ತಾಲೂಕು ಅಥವಾ ಜಿಲ್ಲೆದಲ್ಲಿ ಹೋಗಿ ನೀವು ಫಿಸಿಕಲ್ ಫಿಟ್ನೆಸ್ಸನ್ನು ತೆಗೆಸ್ಕೊಂಡು ಬರ್ರಿ. ತಿಳಿತಲ್ಲ ಸ್ನೇಹಿತರೆ, ಏನೇನೆಲ್ಲ ಚೆಕ್ ಮಾಡ್ತಾರಂತ ಗೊತ್ತಾಯ್ತು. ಯಾವ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಇದೊಂದು ತಿಳು ನೆನಪಿಟ್ಕೋರಿ, ಯಾವುದೇ ಕಾರಣಕ್ಕೂ ನೀವು ಫಿಸಿಕಲ್ ಫಿಟ್ನೆಸ್ಸನ್ನು ತೆಗೆಸ್ಕೊಂಡು ಬರೋಕೆ ಹೋದಾಗ ಯಾರನ್ನೂ ಫೇಲ್ ಅಂತ ಮಾಡಂಗಿಲ್ಲ. ಜಸ್ಟ್ ಅವ್ರು ನಿಮ್ದು ಏನೇನೆಲ್ಲ ಇದೆ ಅಂತೇಳಿ ಬರೆದು ಕೊಡ್ತಾರೆ ಅಷ್ಟೇ ರೀ. ಯಾವುದೇ ಕಾರಣಕ್ಕೂ ಫೇಲ್ ಮಾಡಲ್ಲ. ಇದನ್ನು ತಲೆಯಿಂದ ಡಿಲೀಟ್ ಮಾಡ್ಕೊಂಡು ಹೋರಿ. ಯಾವುದೇ ಕಾರಣಕ್ಕೂ ಇದೇನು ನಿಮ್ಮದು ಆರ್ಮಿ ಪೊಲೀಸ್ದು ಮೆಡಿಕಲ್ ಅಲ್ರಿ, ಜಸ್ಟ್ ಫಿಸಿಕಲ್ ಫಿಟ್ನೆಸ್. ತಿಳಿತಲ್ಲ? ಇಷ್ಟಿದ ನಂತರ ಮುಗಿತೀನಿ. ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ, ಹೆಸ್ಕಾಮು, ಮೆಸ್ಕಾಮು, ಬೆಸ್ಕಾಮು, ಚೆಸ್ಕಾಮು ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ಯಾವಾಗ ಅಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇದು ನಿಮ್ದು ಎಂಟನೇ ತಾರೀಕಿನವರೆಗೆ ಯಾವುದೇ ರೀತಿಯ ಫಿಸಿಕಲ್ ಡೇಟನ್ನು ಬಿಡಂಗಿಲ್ಲ ರೀ. ಎಂಟನೇ ತಾರೀಕಿನ ನಂತರ ಎಂಟನೇ ತಾರೀಕು ಒಂಬತ್ತಕ್ಕಾದರೂ ಬಿಡ್ಬೋದು ಅಥವಾ ಹತ್ತನೇ ತಾರೀಕಾದರೂ ಬಿಡ್ಬೋದು ಅಥವಾ ಅದ್ರ ಒಳಗಡೆನೇ ಬಿಡ್ಬೋದು. ಆದರೆ ನಿಮ್ಮದು ಫಿಸಿಕಲ್ ನಡೆದು ಮಾತ್ರ ಎಂಟನೇ ತಾರೀಕಿನ ನಂತರ ನಡೀತಾವೆ ರೀ. ಏ ಡೇಟ್ ಅನೌನ್ಸ್ ಮಾಡಿದ್ರು ಕೂಡ ಫಿಸಿಕಲ್ ನಡೆದು ನಂತರ ಎಂಟನೇ ತಾರೀಕಿನ ನಂತರ. ಅದರಲ್ಲೂ ಈಗ ನೆಕ್ಸ್ಟ್ ನಮ್ಮದು ಇದಕ್ಕೆ ಸಂಬಂಧಿಸಿದ ಹೆಸ್ಕಾಮು ಮತ್ತು ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಲಿಸ್ಟನ್ನು ಬಿಡುವ ಸಾಧ್ಯತೆ ಐತ್ರಿ. ಈ ವೀಕ್ದಾಗ ಬಿಡ್ತಾರ ಅಥವಾ ಬಿಡಲಿಲ್ಲ ಅಂದ್ರೆ ಎಂಟರಿಂದ ಹತ್ತು ದಿವಸ ಒಳಗೆ ಪಕ್ಕ ನಿಮ್ಮದು ಈಗ ಬೆಸ್ಕಾಮ್ ಮತ್ತು ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಲಿಸ್ಟನ್ನ ಫಿಸಿಕಲ್ಗೆ ಸಂಬಂಧಿಸಿದ ಡೇಟನ್ನು ಬಿಡ್ತಾರೆ. ಅದರಲ್ಲೂ ನಮಗೆ ಹೆಸ್ಕಾಮ್ಗೆ ಆಯ್ಕೆಯಾದ ಅಭ್ಯರ್ಥಿಗಳು ಕೂಡ ನೀವು ಬಾಗಲಕೋಟೆಯಲ್ಲಿ ನಿಮ್ಮದು ಕೂಡ ಫಿಸಿಕಲ್ ಪಕ್ಕ ಇರ್ತೈತೆ ರೀ. ಬಾಗಲಕೋಟೆ ಅಭ್ಯರ್ಥಿ ಹೋಗಿರಿ, ಫಿಸಿಕಲ್ ಗ್ರೌಂಡ್ ನೋಡ್ಕೊಂಬರ್ರಿ. ಇವತ್ತು ನಾಳೆ ಅಷ್ಟೇ ಟೈಮ್ ಇರೋದ್ರಿ. ಶನಿವಾರ ನಿಮ್ಮನ್ನ ಬ ಸಾರಿ ರವಿವಾರ ಅಂತೂ ಬಿಡಂಗಿಲ್ಲ ರೀ, ಒಳಗಡೆ ಎಂಟ್ರಿನೇ ಕೊಡಲ್ಲ ರೀ. ಮತ್ತೆ ಅಲ್ಲಿ ಫಿಸಿಕಲ್ಗೆ ಫಿಸಿಕಲ್ ನಡೀ ದಿವಸ ಅಂತೂ ನೀವು ದೂರ ಮ್ಯಾಗ ಕೂತು ನೋಡ್ಬೇಕು ರೀ, ಯಾರನ್ನೂ ಕೂಡ ಒಳಗೆ ಬಿಡಂಗಿಲ್ಲ.
ನಾವು ಗೇಟ್ ಹಾರಿ ಬರ್ತೀವಿ ರೀ, ಆಚೆ ಕಡೆ ಹಿಂದಿನ ಗೇಟ್ ಇದ್ದರೆ ಹೋಗಿ ಬರ್ತೀವಿ ರೀ. ಯಾಕಂದ್ರೆ ಬಾಗಲಕೋಟೆದವ್ರು ಲೋಕಲ್ದವ್ರು ಗೊತ್ತಿರುತ್ತೆ. ಆದರೂ ಕೂಡ ಅಂಥವ್ರು ಇದ್ದರೂ ಕೂಡ ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಟೈಟ್ ಇರ್ತೈತಿ. ಆದಷ್ಟು ಮೊದಲಿಗೆ ಹೋಗಿ ಗ್ರೌಂಡ್ ನೋಡ್ಕೊಂಬರ್ರಿ. ಲೋಕಲ್ ಇರೋ ಅಭ್ಯರ್ಥಿಗಳು ಮಾತ್ರ, ದೂರಿತ್ರ ಏನು ಬರಕ್ಕೆ ಹೋಗ್ಬೇಡ್ರಿ. ನಾ ಇವತ್ತು ಅಥವಾ ನಾಳೆ ನಮ್ಮ ಬಾಗಲಕೋಟೆ ಫಿಸಿಕಲ್ ಗ್ರೌಂಡ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ಕೊಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ನಿಮಗೇನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಪ್ರತಿನಿತ್ಯದ ಅಪ್ಡೇಟ್ ಏನಾದರೂ ಬೇಕಾಗಿತ್ತು ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಏನೇ ಡೌಟ್ ಇದ್ದರೂ ಕೂಡ ನೀವು ನಮಗೆ ಮೆಸೇಜನ್ನು ಕೂಡ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.